ಭಾರತದಲ್ಲೇ ಅತ್ಯುತ್ತಮ ಐವಿಎಫ್ ಮತ್ತು ಫಲವತ್ತತೆ ಕೇಂದ್ರ. ಹಲವರ ಬಾಳಿನಲ್ಲಿ ಹೆಚ್ಚಿನ ಯಶಸ್ಸು ಮತ್ತು ಸಂತಸದ ಗುರಿ. ಪ್ರತಿ ದಂಪತಿಯು ಮಗು ಪಡೆಯುವ ಆನಂದಕ್ಕೆ ಅರ್ಹರು. 10,500ಕ್ಕೂ ಹೆಚ್ಚು ಸುಖಿ ಕುಟುಂಬಗಳು, 200 ಉಚಿತ ಶಿಬಿರಗಳು, ಕೈಗೆಟುಕುವ ದರದಲ್ಲಿ ಚಿಕಿತ್ಸೆ, ಶೂನ್ಯ ಬಡ್ಡಿ ದರದಲ್ಲಿ ಇಎಂಐ, ಮನೆಯಿಂದ ಐವಿಎಫ್.
ನಮಸ್ಕಾರ ವೀಕ್ಷಕರೇ, ನಮ್ಮ ಸಿನಿಮಾ ಸ್ವಾರಸ್ಯಗಳು ಸರಣಿಯಲ್ಲಿ BV Radha ಅವರನ್ನು ಕುರಿತಂತೆ ಒಂದು ಸಂಚಿಕೆಯನ್ನು ಇತ್ತೀಚೆಗೆ ನಾವು ನಿಮ್ಮ ಮುಂದೆ ಸಾದರಪಡಿಸಿದ್ವಿ. ಆ ಸಂಚಿಕೆಯಲ್ಲಿ ಕೆಲವರು ಕಮೆಂಟ್ ಬಾಕ್ಸ್ನಲ್ಲಿ ಅವರ ಪತಿ KSL ಸ್ವಾಮಿ ರವಿ ಅವರ ಬಗ್ಗೆ ಕೂಡ ಹೇಳಿ ಅಂತ ಹೇಳಿದ್ದಾರೆ. ರವಿ ಅವರ ಬಗ್ಗೆ ಹೇಳೋದು ಬೇಕಾದಷ್ಟಿದೆ. ಯಾಕೆಂದರೆ ಕನ್ನಡ ಚಿತ್ರರಂಗದಲ್ಲಿ ಬಹಳ ದೀರ್ಘಾವಧಿಯವರೆಗೆ ಎಲ್ಲ ನಿರ್ದೇಶಕರು, ನಟರು, ಕಲಾವಿದರು, ತಂತ್ರಜ್ಞರ ಜೊತೆಯಲ್ಲಿ ತುಂಬ ಸಜ್ಜನಿಕೆಯಿಂದ, ವಿನಯದಿಂದ ಕೆಲಸವನ್ನು ಮಾಡ್ತಾ ತಮ್ಮ ಚಿತ್ರಜೀವನದಲ್ಲಿ ವಿಶಿಷ್ಟವಾದಂಥ ಚಿತ್ರಗಳನ್ನು ಕಟ್ಟಿಕೊಡ್ತಾ ಹೋದವರು KSL ಸ್ವಾಮಿಯವರು. ಅವರ ಪೂರ್ತಿ ಹೆಸರು ಕಿಕ್ಕೇರಿ ಶಾಮಣ್ಣ ಲಕ್ಷ್ಮೀ ನರಸಿಂಹಸ್ವಾಮಿ, ಅಂದರೆ KSL ಸ್ವಾಮಿ. ಅವರಿಗೆ ರವಿ ಅಂತ ಹೆಸರನ್ನು ಕೊಟ್ಟಿದ್ದು ಉದಯ್ ಕುಮಾರ್ ಅವರು. ರತ್ನಮಂಜರಿ ಚಿತ್ರದಲ್ಲಿ KSL ಸ್ವಾಮಿಯವರು ಒಂದು ಪುಟ್ಟ ಪಾತ್ರವನ್ನು ಮಾಡ್ತಾರೆ. ಅಲ್ಲಿಂದ ಉದಯ್ ಕುಮಾರ್ ಅವರ ಸ್ನೇಹ ದೊರೆಯುತ್ತೆ. ಒಂದು ಸಂದರ್ಭದಲ್ಲಿ ಉದಯ್ ಕುಮಾರ್ ಅವರು ಅವರಿಗೆ ರವಿ ಅನ್ನುವ ಒಂದು ಹೊಸ ನಾಮಧೇಯವನ್ನು ಕೊಡ್ತಾರೆ. KSL ಸ್ವಾಮಿಯವರು ಜನಿಸಿದ್ದು ಫೆಬ್ರವರಿ 21, 1939 ಮಂಡ್ಯ ಜಿಲ್ಲೆಯ ಕಿಕ್ಕೇರಿಯಲ್ಲಿ. ಆದರೆ ಅವರ ವಿದ್ಯಾಭ್ಯಾಸವೆಲ್ಲ ನಡೆದಿದ್ದು ಮೈಸೂರಿನಲ್ಲಿ. ಮೈಸೂರಿನಲ್ಲಿ ದಸರಾ ವಸ್ತು ಪ್ರದರ್ಶನದಲ್ಲಿ ಅವರು ತಾವು ಯುವಕರಾಗಿದ್ದಾಗ ಹಣ ಸಂಪಾದನೆಗೋಸ್ಕರ ಆ ಎಕ್ಸಿಬಿಷನ್ ನಡೆಯುವಂಥ ಒಂದೆರಡು ತಿಂಗಳ ಕಾಲ ಅಲ್ಲಿ ಕ್ಲರ್ಕ್ ಆಗಿ ಕೆಲಸ ಮಾಡ್ತಾ ಇರ್ತಾರೆ. ಅದರಿಂದ ಅವರಿಗೆ ಒಂದು 150-200 ರೂಪಾಯಿ ಆ ಒಂದು ಪ್ರದರ್ಶನದ ಕಾಲದಲ್ಲಿ ಸಿಗ್ತಾ ಇರುತ್ತೆ. ಅದನ್ನು ಹಿಂದೆ ನಾವು ವಿಶದವಾಗಿ ಹೇಳಿದ್ದೀವಿ. ಆ ಒಂದು ಸಂದರ್ಭದಲ್ಲಿ ಅಲ್ಲಿ ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು ನೀಡೋದಕ್ಕೆ ಬೇಕಾದಷ್ಟು ಜನ ಸಿನಿಮಾ ಕಲಾವಿದರು ಕೂಡ ಬರ್ತಾಯಿದ್ರು. ಹಾಗೆ ಒಂದು ಸಂದರ್ಭದಲ್ಲಿ ಅಲ್ಲಿಗೆ ಬಂದಂಥ Rajkumar ಅವರು, ನರಸಿಂಹರಾಜು, ಬಾಲಕೃಷ್ಣ ಹಾಗೂ GV Iyer ಅವರ ಪರಿಚಯವಾಗುತ್ತೆ. ಅಲ್ಲಿಂದ ಮುಂದೆ KSL ಸ್ವಾಮಿಯವರಿಗೆ ಚಿತ್ರರಂಗದಲ್ಲಿಯೇ ತಮ್ಮ ಭವಿಷ್ಯವನ್ನು ಕಂಡುಕೊಳ್ಬೇಕು ಅನ್ನುವಂಥ ಒಂದು ಅಪೇಕ್ಷೆ ಉಂಟಾದಾಗ ಅವರು ಸಹ ನಿರ್ದೇಶಕರಾಗಿ ಹೋಗಿ ಸೇರಿಕೊಂಡಿದ್ದು GV Iyer ಅವರ ಬಳಿಯಲ್ಲಿ. GV Iyer ಅವರ ಅನೇಕ ಚಿತ್ರಗಳಿಗೆ ಅವರು ಸಹ ನಿರ್ದೇಶಕರಾಗಿ ಕೆಲಸ ಮಾಡ್ತಾ ಮಾಡ್ತಾ ಅಯ್ಯರ್ ಅವರ ಕೆಲಸದ ರೀತಿಯನ್ನು ಕಲಿತಾ ಹೋಗ್ತಾರೆ. ಮುಂದೆ ಅವರ ಚಿತ್ರಗಳಲ್ಲಿ ಕೂಡ ಅಯ್ಯರ್ ಅವರ ಛಾಯೆಯನ್ನು ಕೆಲವು ಕಡೆಗಳಲ್ಲಿ ಕಾಣಬಹುದು. ಅದನ್ನು ಮುಂದೆ ವಿಶ್ಲೇಷಣೆ ಮಾಡ್ತೀನಿ. ಇದಲ್ಲದೆ ಅವರು ಕಣಗಾಲ್ ಪ್ರಭಾಕರ್ ಶಾಸ್ತ್ರಿ ಅವರಿಗೆ ಸಹಾಯಕರಾಗಿ ಕೂಡ ಸತಿಶಕ್ತಿ ಸಂದರ್ಭದಲ್ಲಿ ಕೆಲಸ ಮಾಡ್ತಾರೆ. ಅಲ್ಲಿ ಪುಟ್ಟಣ್ಣ ಕಣಗಾಲ್ ಹಾಗೂ Rajkumar ಅವರ ನಡುವೆ ಒಂದು ವೈಮನಸ್ಯ ನಡೆಯುತ್ತೆ. Rajkumar ಅವರಿಗೆ ಸಂಬಂಧಪಟ್ಟಂತೆ KSL ಸ್ವಾಮಿ ಅವರ ಅನೇಕ ಅನುಭವಗಳು ಪ್ರತ್ಯೇಕ ಸಂಚಿಕೆಯಲ್ಲಿ ಇದೇ ಸರಣಿಯಲ್ಲಿ ಮೂಡಿ ಬರುತ್ತೆ. ಇದಲ್ಲದೆ ಅವರು MR Vithal ಅವರ ಜೊತೆಯಲ್ಲಿ ಕೂಡ ಕೆಲಸವನ್ನು ಮಾಡ್ತಾ ಹೋಗ್ತಾರೆ. ಮುಂದೆ ರವಿ ಅವರಿಗೆ ಸಹಾಯಕರಾಗಿ ನಮ್ಮ ಸಿದ್ಧಲಿಂಗಯ್ಯನವರು ಕೆಲಸ ಮಾಡ್ತಾರೆ. ನೋಡಿ, ಈ ಪರಂಪರೆ ಹೇಗೆ ಮುಂದುವರಿಯುತ್ತೆ ಅಂದರೆ, GV Iyer, Prabhakar Shastri, MR Vithal ಅವರಿಗೆ ಸಹಾಯಕರಾಗಿ ರವಿ ಅವರು ಕೆಲಸ ಮಾಡ್ತಾರೆ. ಮುಂದೆ ರವಿ ಅವರು ತೂಗುದೀಪ ಚಿತ್ರದ ಮೂಲಕ ಸ್ವತಂತ್ರ ನಿರ್ದೇಶಕರಾಗಿ Rajkumar ಅವರ ಅನೇಕ ಚಿತ್ರಗಳನ್ನು ನಿರ್ದೇಶನ ಮಾಡಿ ಮುಂದೆ ಬೇರೆ ಕಲಾವಿದರ ಚಿತ್ರಗಳನ್ನು ಕೂಡ ನಿರ್ದೇಶನ ಮಾಡ್ತಾ ಹೋಗ್ತಾರೆ. ಆ ಅವಧಿಯಲ್ಲಿ ಲಗ್ನ ಪತ್ರಿಕೆಯ ಹೊತ್ತಿಗೆ ಸಿದ್ಧಲಿಂಗಯ್ಯನವರು ಅವರ ಸಹಾಯಕರಾಗಿ ಆ ಚಿತ್ರದಲ್ಲಿ ಕೆಲಸವನ್ನು ಮಾಡ್ತಾರೆ. ಇವತ್ತು ಕನ್ನಡದಲ್ಲಿ ಬೇಕಾದಷ್ಟು ಹಾಸ್ಯ ಚಿತ್ರಗಳು ಬರ್ತಾ ಇದ್ದಾವೆ. ಆದರೆ ಪೂರ್ಣ ಪ್ರಮಾಣದಲ್ಲಿ ಕನ್ನಡ ಚಿತ್ರರಂಗದಲ್ಲಿ ಒಂದು ಹಾಸ್ಯ ಚಿತ್ರ ಅಂತ ಬಂದಿದ್ದು ಲಗ್ನ ಪತ್ರಿಕೆ. ಆ ಚಿತ್ರದ ನಿರ್ದೇಶನವನ್ನು KSL ಸ್ವಾಮಿಯವರೇ ಮಾಡಿದ್ದು. ಅವರ ಮೊದಲನೇ ಚಿತ್ರ ತೂಗುದೀಪ ಒಂದು ರೀತಿಯಲ್ಲಿ ಪ್ರಯೋಗಾತ್ಮಕ ಚಿತ್ರ ಅಂತ ಕರಿಬಹುದು. ಅಲ್ಲಿ ಅವರು ಶರತ್ಚಂದ್ರ ಚಟರ್ಜಿಯವರ ಒಂದು ಕಾದಂಬರಿಯನ್ನು ತೆಗೆದುಕೊಂಡು ಸಿನಿಮಾ ಮಾಡ್ತಾರೆ. ಅದು ಒಂದು ಸೂಕ್ಷ್ಮ ಸಂವೇದನೆಯ ಚಿತ್ರ. Rajkumar ಹಾಗೂ ಲೀಲಾವತಿಯವರ ತಾರಾಗಣದ ಚಿತ್ರ. ಆ ಚಿತ್ರದ ಮೂಲಕವೇ ಶ್ರೀನಿವಾಸ್ ಅವರು ತೂಗುದೀಪ ಶ್ರೀನಿವಾಸ್ ಆಗ್ತಾರೆ. ಹಾಗೆ ಅದೊಂದು ಕನ್ನಡ ಚಿತ್ರರಂಗದಲ್ಲಿ ಮೈಲಿಗಲ್ಲಾದಂಥ ಚಿತ್ರ. ಅಲ್ಲಿಂದ ಮುಂದೆ ಅವರು ಅದೇ ರೀತಿಯ ಚಿತ್ರಗಳನ್ನು ಮಾಡ್ತಾ ಹೋಗಲ್ಲ. ಅಯ್ಯರವರು ಹೇಗೆ ಬೇರೆ ಬೇರೆ ರೀತಿಯ ಚಿತ್ರಗಳನ್ನು ಮಾಡ್ತಾ ಇದ್ರೋ, KSL ಸ್ವಾಮಿಯವರು ಕೂಡ ತಮ್ಮ ಗುರುವಿನ ರೀತಿಯಲ್ಲಿ ಬೇರೆ ಬೇರೆ ಜಾನರ್ನ ಸಿನಿಮಾಗಳನ್ನು ಮಾಡ್ತಾ ಹೋಗ್ತಾರೆ. ನೋಡಿ, ಸಾಮಾನ್ಯವಾಗಿ ಚಿತ್ರರಂಗದಲ್ಲಿ ಸಹಾಯಕರಾಗಿ ಬಂದು ಗುರುಗಳ ಹತ್ರ ಕೆಲಸ ಕಲಿತಾರಲ್ಲ ಅವರಲ್ಲಿ ಒಂದು ರೀತಿಯಲ್ಲಿ ಆ ಗುರುವಿನ ಛಾಯೆ ಇರುತ್ತೆ ಅನ್ನೋದಕ್ಕೆ ನಮ್ಮ ಸ್ವಾಮಿಯವರ ಚಿತ್ರಗಳನ್ನು ಕೂಡ ನೋಡಬಹುದು. GV Iyer ಅವರು ಕನ್ನಡದಲ್ಲಿ ಮನರಂಜನಾತ್ಮಕ ವ್ಯಾಪಾರಿ ಚಿತ್ರಗಳನ್ನು ನಿರ್ದೇಶನ ಮಾಡ್ತಾ ಇದ್ದವರು. ಒಂದು ಸಂದರ್ಭದಲ್ಲಿ ಅವರು ಹೊಸ ಅಲೆಗೆ ತಮ್ಮನ್ನು ತಾವು ಒಡ್ಡಿಕೊಳ್ತಾರೆ. ಹಾಗೆ ಒಡ್ಡಿಕೊಳ್ಳುವ ಮುನ್ನ ಚೌಕದ ದೀಪ ಅಂತ ಒಂದು ಸಿನಿಮಾ ತೆಗಿತಾರೆ. ಆ ಸಿನಿಮಾ ಆತ ವ್ಯಾಪಾರಿ ಚಿತ್ರವೂ ಆಗದೆ, ಇತ್ತ ಹೊಸ ಅಲೆಯ ಚಿತ್ರವೂ ಆಗದೆ ಒಂದು ರೀತಿ ಎಡಬಿಡಂಗಿ ಚಿತ್ರವಾಗುತ್ತೆ. ಅದಾದ ಮೇಲೆ ಅವರು ಮತ್ತೆ ಹಂಸಗೀತೆ ಚಿತ್ರವನ್ನು ಮಾಡ್ತಾರೆ, ವಂಶವೃಕ್ಷ ಚಿತ್ರವನ್ನು ನಿರ್ಮಾಣ ಮಾಡ್ತಾರೆ. ಹೀಗಾಗಿ ಅನೇಕ ಚಿತ್ರಗಳಲ್ಲಿ ತೊಡಗಿಕೊಂಡು ಅವರು ಮತ್ತೆ ಹೊಸ ಅಲೆಗೆ ಬರ್ತಾರೆ. ಅಲ್ಲಿಂದ ಮುಂದೆ ಸಂಸ್ಕೃತದಲ್ಲಿ ಕೂಡ ಚಿತ್ರಗಳನ್ನು ಮಾಡ್ತಾ ಹೋಗ್ತಾರೆ. ಹೀಗೆ ಅಯ್ಯರ್ ಅವರ ಹಾದಿಯಲ್ಲಿ KSL ಸ್ವಾಮಿಯವರು ನಡೆದಿರೋದನ್ನು ನಾವು ನೋಡಬಹುದು. 639 ಅಂತ ಒಂದು ಚಿತ್ರವನ್ನು ರವಿಯವರು ನಿರ್ದೇಶನ ಮಾಡ್ತಾರೆ. ಆ ಚಿತ್ರದಲ್ಲಿ ಹಾಡುಗಳಿಲ್ಲ, ಒಂದು ಪ್ರಯೋಗಾತ್ಮಕ ಚಿತ್ರ. ಅದು ಒಂದು ರೀತಿಯಲ್ಲಿ ಚೌಕದ ದೀಪ ಚಿತ್ರದ ರೀತಿಯಲ್ಲಿಯೇ ಅತ್ತ ಕಮರ್ಷಿಯಲ್ ಚಿತ್ರವೂ ಆಗದೆ, ಇತ್ತ ಒಂದು ಹೊಸ ಅಲೆಯ ಚಿತ್ರವೂ ಆಗದೆ ರವಿ ಅವರಿಗೆ ಒಂದು ರೀತಿಯ ಸೋಲನ್ನು ಉಣಿಸುತ್ತೆ. ಮುಂದೆ ಶ್ರೀನಾಥ್ ಅವರ ನಾಯಕತ್ವದಲ್ಲಿ ಮಾಗಿಯ ಕನಸು, ಮುಗ್ಧ ಮಾನವ ಅಂತ ಚಿತ್ರಗಳನ್ನು ಮಾಡ್ತಾರೆ. ಅಲ್ಲಿ ಕೂಡ ನಾವು ಅಯ್ಯರ್ ಅವರ ಛಾಯೆಯನ್ನು ನೋಡಬಹುದು. ಇನ್ನು MR Vithal ಅವರು ಕೂಡ ಮಿಸ್ ಲೀಲಾವತಿ ಎನ್ನುವ ಒಂದು ರೀತಿಯ ಹೊಸ ಅಲೆಯ ಚಿತ್ರವನ್ನು ಮಾಡಿದವರೇ. ಅವರ ಪ್ರಭಾವ ಕೂಡ ರವಿಯವರ ಒಂದು ನಿರ್ದೇಶನದಲ್ಲಿ ನಾವು ಕಾಣಬಹುದು. ಇಸ್ವಿ 2013ರಲ್ಲಿ ನಾನು ನಾಡು ಕಂಡ Rajkumar ಅಂತ 60 ನಿಮಿಷಗಳ ಒಂದು Audio CDಯನ್ನು ಸಿದ್ಧ ಮಾಡಿ ಅದರ ಬಿಡುಗಡೆ ಕಾರ್ಯಕ್ರಮವನ್ನು ಮಾಡಬೇಕು ಅಂದಾಗ ಯಾರನ್ನು ಕರೆಸೋದು ಅಂತ ಯೋಚನೆ ಮಾಡ್ತಾ ಇದ್ದಾಗ ನನ್ನ ಮನಸ್ಸಿಗೆ ಬಂದಿದ್ದು Rajkumar ಅವರ 100ನೇ ಚಿತ್ರವನ್ನು ನಿರ್ದೇಶನ ಮಾಡಿದ KSL ಸ್ವಾಮಿಯವರು ನಮ್ಮ ಜೊತೆಯಲ್ಲಿದ್ದಾರೆ, ಅವರನ್ನೇ ಯಾಕೆ ಕರೆಸಬಾರ್ದು ಅಂತ. ಒಬ್ಬ ಪತ್ರಕರ್ತ ಮಿತ್ರರು ಗಣೇಶ್ ಕೋಡೂರು ಅವರು, ಅವರಿಂದಾಗಿ ನಮಗೆ KSL ಸ್ವಾಮಿಯವರ ಸಂಪರ್ಕ ಸಾಧ್ಯವಾಯಿತು. ನಾನು ಕೇವಲ ದೂರವಾಣಿಯಲ್ಲಿ ಕರೆ ಮಾಡಿ ಈ ರೀತಿ ಒಂದು ಕಾರ್ಯಕ್ರಮವನ್ನು ಮಾಡ್ತಾ ಇದ್ದೀವಿ ಅಂದಾಗ ಅವರು ಖಂಡಿತ ಬರ್ತೀನಿ ಅಂತ ಒಪ್ಕೊಂಡ್ರು. ಆದರೆ ಅಂಥ ಒಬ್ಬ ದೊಡ್ಡ ನಿರ್ದೇಶಕನನ್ನು ನನ್ನ ಒಂದು Audio ಬಿಡುಗಡೆಗೆ ನಾನು ಕರಿತಾ ಇದ್ದೀನಿ, ಅವ್ರನ್ನ ಹೇಗೆ ನೋಡ್ಕೋಬೇಕು, ಹೇಗೆ ಕರ್ಕೊಂಬರ್ಬೇಕು, ಇದೆಲ್ಲ ಗೊಂದಲಗಳಿದ್ವು ನನ್ನಲ್ಲಿ. ಹಾಗಾಗಿ ನಾನು ಅವ್ರನ್ನ ನೇರವಾಗಿ ಕೇಳಿದೆ, ಸರ್ ನಾನು ನಿಮಗೆ ಕಾರನ್ನು ಎಲ್ಲಿಗೆ ಕಳಿಸ್ಬೇಕು, ಎಷ್ಟೊತ್ತಿಗೆ ಕಳಿಸ್ಬೇಕು, ಜೊತೆಗೆ ಇನ್ವಿಟೇಷನನ್ನು ಪ್ರಿಂಟ್ ಮಾಡಿ ನಾನು ನಿಮ್ಮ ಮನೆಗೆ ತೊಗೊಂಡು ಬರಬೇಕು, ದಯವಿಟ್ಟು ನಿಮ್ಮ ವಿಳಾಸವನ್ನು ಹೇಳಿ ಅಂತ. ಅವರಿದ್ದಿದ್ದು ಹೊರಮಾವು ಪ್ರದೇಶದಲ್ಲಿ, ಹಾಗಾಗಿ ಹೇಳ್ತಾರೆ ನೀವು ಬೆಂಗಳೂರಿನ ಒಂದು ಬೇರೆ ದಿಕ್ಕಿನಲ್ಲಿದ್ದೀರಿ, ನಾನೇ ಬೇರೆ ದಿಕ್ಕಿನಲ್ಲಿದ್ದೀನಿ, ಅದಕ್ಕಾಗಿ ನೀವೇನು ಶ್ರಮ ತಗೋಬೇಡಿ, ನೀವು ನನಗೆ ಪೋಸ್ಟಲ್ಲಿ ಕಳಿಸಿ ಸಾಕು, ಕಾರ್ಯಕ್ರಮ ಎಲ್ಲಿ ಯಾವತ್ತು ಯಾವ ಟೈಮಿಗೆ ಬರಬೇಕು ಅಂತ ಹೇಳಿ ನಾನು ಬರ್ತೀನಿ ಅಂತ. ಮತ್ತೆ ನಾನು ಕೇಳ್ತೀನಿ, ಸರ್ ನಿಮಗೆ ಕಾರನ್ನು ಕಳಿಸ್ಬೇಕಲ್ಲ ಅಂತ. ಬೇಡ, ನೀವು ಕಾರ್ ಕಳಿಸೋದು, ಅಲ್ಲಿಂದ ಇಲ್ಲಿವರೆಗೆ ಬಂದು ಹೋಗೋದು ಇದೆಲ್ಲ ಬೇಡ, ನಾನೇ ಕಾರಿನ ವ್ಯವಸ್ಥೆ ಮಾಡ್ಕೊಂಡು ಬರ್ತೀನಿ, ಅದಕ್ಕೆ ಏನು ವೆಚ್ಚವಾಗುತ್ತೋ ಅದನ್ನೇ ನೀವು ಕೊಡಿ ಅಂತ. ಮತ್ತೆ ನನಗೆ ಗೊಂದಲ, ಎಷ್ಟು ಕೊಡಬೇಕು ಅಂತ. ಅವ್ರನ್ನೇ ನೇರವಾಗಿ ಕೇಳಿದೆ ನಾನು, ನೀವು 2000 ರೂಪಾಯಿ ಕೊಡಿ ನನಗೆ ಅಂತ ಹೇಳಿದ್ರು. ನೋಡಿ, 40 ಚಿತ್ರಗಳನ್ನು ಕನ್ನಡದಲ್ಲಿ ನಿರ್ದೇಶನ ಮಾಡಿ Rajkumar ಅವರ 100ನೇ ಚಿತ್ರವನ್ನು ನಿರ್ದೇಶನ ಮಾಡಿದಂಥ ಒಬ್ಬ ಹಿರಿಯ ನಿರ್ದೇಶಕರು ಹೊರಮಾವಿನಿಂದ ಬನಶಂಕರಿಯಲ್ಲಿ ನಡೆದಂಥ ಒಂದು ಕಾರ್ಯಕ್ರಮಕ್ಕೆ ತಮ್ಮದೇ ಕಾರಿನಲ್ಲಿ ಬರ್ತಾರೆ. ಅದಕ್ಕಾಗಿ ಅವರು 2000 ರೂಪಾಯಿ ವೆಚ್ಚವನ್ನು ಮಾತ್ರ ನನ್ನಿಂದ ಪಡೀತಾರೆ. ಆ ಹಣವನ್ನು ಕೂಡ ಅವರು ಯಾಕೆ ಪಡ್ಕೊಂಡ್ರು ಅನ್ನೋದು ಆಮೇಲೆ ಗೊತ್ತಾಯಿತು ನನಗೆ. ಅವರು ಪ್ರಬೋಧ ಚಂದ್ರೋದಯ ಅಂತ ಒಂದು ಸಂಸ್ಕೃತ ಸಿನಿಮಾ ಮಾಡೋದಕ್ಕೆ ಹೊರಟಿರ್ತಾರೆ. ಅದಕ್ಕಾಗಿ ತುಂಬ ಹೆಣಗಾಡ್ತಾ ಇರ್ತಾರೆ. ಎಷ್ಟೆಷ್ಟೋ ಕಡೆಗಳಿಂದ ಅವರಿಗೆ ಅದಕ್ಕಾಗಿ ಒಂದು ಹಣಕಾಸಿನ ಒಂದು ವ್ಯವಸ್ಥೆಯನ್ನು ಮಾಡ್ತಾ ಇರ್ತಾರೆ. ಹಾಗಾಗಿ ನೀವು ಕೊಡುವ ಈ ಹಣವನ್ನು ಈ ಚಿತ್ರದ ನಿರ್ಮಾಣಕ್ಕೆ ನಾನು ಬಳಸ್ತೀನಿ, ಇನ್ನೂ ಯಾರಾದರೂ ಈ ಚಿತ್ರದ ನಿರ್ಮಾಣಕ್ಕೆ ಸಹಾಯ ಮಾಡೋದಾದರೆ ದಯವಿಟ್ಟು ಹೇಳಿ ಅಂತ ಅದರ ಒಂದು ಬ್ರೋಷರನ್ನು ನನಗೆ ಕೊಟ್ಟಿದ್ದರು. ಇನ್ನು ಅವತ್ತಿನ ಕಾರ್ಯಕ್ರಮದಲ್ಲಂತೂ ಅವರು ತುಂಬ ಅದ್ಭುತವಾಗಿ ಮಾತಾಡಿದ್ರು. ಅವರ ಮಾತು ಮುಗಿಯೋದೇ ಬೇಡ ಅಂತ ಪ್ರೇಕ್ಷಕರಿಗೆ ಅನಿಸೋ ರೀತಿಯಲ್ಲಿ ಮಾತಾಡಿದ್ರು. ಆ ಸಮಾರಂಭ ಮುಗಿದ ಮೇಲೆ ಕೂಡ ನಮ್ಮ ಜೊತೆಯಲ್ಲಿ ತುಂಬ ಹೊತ್ತಿದ್ದು ತಮ್ಮ ಚಿತ್ರರಂಗದ ಅನುಭವವನ್ನೆಲ್ಲ ಹಂಚಿಕೊಂಡ್ರು. ಅದಾದ ಮೇಲೆ ಕೂಡ ಅನೇಕ ದಿನಗಳ ಕಾಲ ಅವರ ಜೊತೆಯಲ್ಲಿ ಫೋನ್ ಸಂಪರ್ಕದಲ್ಲಿ ತುಂಬ ವಿಚಾರಗಳನ್ನು ತಿಳ್ಕೊಳ್ಳೋದಕ್ಕೆ ಅವಕಾಶ ಆಯಿತು. ನೋಡಿ, ತೂಗುದೀಪ, ಗಾಂಧಿನಗರ, ಲಗ್ನ ಪತ್ರಿಕೆ ಚಿತ್ರಗಳ ನಂತರ ಡಾಕ್ಟರ್ Rajkumar ಅವರ ಅಧಿಕೃತ 100ನೇ ಚಿತ್ರ ಭಾಗ್ಯದ ಬಾಗಿಲು, ಆ ಚಿತ್ರವನ್ನು ನಿರ್ದೇಶನ ಮಾಡುವಂಥ ಅವಕಾಶ KSL ಸ್ವಾಮಿಯವರಿಗೆ ಬರುತ್ತೆ. ಆದರೆ ಚಿತ್ರ Rajkumar ಅವರ ಒಂದು ಅಭಿನಯದ ಮಟ್ಟಕ್ಕೆ ಅದೊಂದು 100ನೇ ಚಿತ್ರ ಅಂತ ಹೇಳಿಕೊಳ್ಳುವ ಮಟ್ಟದಲ್ಲಿ ಇಲ್ಲ ಅಂತ ಎಷ್ಟೋ ಜನ ವಿಮರ್ಶಕರು ಹೇಳ್ತಾರೆ. ಮುಂದೆ KSL ಸ್ವಾಮಿ ಹಾಗೂ Rajkumar ಅವರ ಮಧ್ಯೆ ಒಂದು ಕಂದಕ ಇದೆ ಅಂತ ಕೂಡ ಹೇಳ್ತಾರೆ. ಆದರೆ ಅದಾದ ಮೇಲೆ ಕೂಡ Rajkumar ಅವರ ಎರಡು ಚಿತ್ರಗಳನ್ನು KSL ಸ್ವಾಮಿಯವರು ನಿರ್ದೇಶನ ಮಾಡ್ತಾರೆ. ಎಷ್ಟೋ ವರ್ಷಗಳ ನಂತರ ನಮ್ಮ ಸಮಾರಂಭಕ್ಕೆ ಬಂದಾಗ ಕೂಡ ಅವರು Rajkumar ಅವರ ಬಗ್ಗೆ ತುಂಬು ಮನಸ್ಸಿನಿಂದ ಮಾತನಾಡ್ತಾರೆ. ಅಂದರೆ ಈ ಕಂದಕಗಳನ್ನು ಸೃಷ್ಟಿ ಮಾಡ್ತಾ ಇದ್ದವರೆಲ್ಲ ಹೊರಗಡೆ ನಿಂತು ನೋಡ್ತಾ ಇದ್ದವರೇ ಹೊರತು ಒಳಗಡೆ ಇದ್ದವರಲ್ಲ. KSL ಸ್ವಾಮಿಯವರನ್ನು ನಾನು ಮುಖ್ಯವಾಗಿ ಇಲ್ಲಿ ಯಾಕೆ ನೆನೆಸ್ಕೋಬೇಕು ಅಂದರೆ, ಕನ್ನಡ ಚಿತ್ರರಂಗದ ಸುಮಾರು ದಶಕಗಳ ಕಾಲ ಅವರು ಎಲ್ಲ ನಿರ್ದೇಶಕರ ಜೊತೆಯಲ್ಲಿ, ತಂತ್ರಜ್ಞರ ಜೊತೆಯಲ್ಲಿ, ನಾಯಕ ನಟರ ಜೊತೆಯಲ್ಲಿ ಒಂದು ರೀತಿಯಲ್ಲಿ ಬೇರೆ ಬೇರೆ ಗುಂಪುಗಳು ಅಂತ ಹೊರಗಿನವರು ಪತ್ರಕರ್ತರು ಗುರುತಿಸ್ತಾ ಇದ್ರಲ್ಲ, ಅಂಥ ಎಲ್ಲ ಗುಂಪುಗಳ ಜೊತೆಯಲ್ಲಿ ಅವರು ಸಮನ್ವಯವನ್ನು ಸಾಧಿಸಿ ಕೆಲಸವನ್ನು ಮಾಡ್ತಾಯಿದ್ರು. ಅದಕ್ಕಾಗಿ ಅವರನ್ನು ವಿಶೇಷವಾಗಿ ಉಲ್ಲೇಖ ಮಾಡಬೇಕು. ನೋಡಿ, ದ್ವಾರಕೀಶ್ ಅವರ ಕುಳ್ಳ ಏಜೆಂಟ್ 000 ಚಿತ್ರವನ್ನು ಕೂಡ ರವಿ ಅವರು ನಿರ್ದೇಶನ ಮಾಡ್ತಾರೆ. ಇನ್ನು Vishnuvardhan ಅವರ ಚಿತ್ರಜೀವನದ ಒಂದು ಮೈಲಿಗಲ್ಲು ಅಂತ ನಾವು ಕರಿತೀವಲ್ಲ, ಮಲಯ ಮಾರುತ, ಸಂಗೀತಮಯವಾದ ಚಿತ್ರ, ಆ ಚಿತ್ರವನ್ನು ಕೂಡ ಅವರೇ ನಿರ್ದೇಶನ ಮಾಡ್ತಾರೆ. ಜೊತೆಗೆ Rajkumar ಹಾಗೂ Vishnuvardhan ಅವರ ನಡುವೆ ಒಂದು ಕಂದಕ ನಿರ್ಮಾಣ ಆಗಿತ್ತಲ್ಲ ಗಂಧದ ಗುಡಿ ಚಿತ್ರದಿಂದಾಗಿ, ಆ ಕಂದಕವನ್ನು ಮುಚ್ಚೋದಕ್ಕೆ ಎಷ್ಟೋ ಜನ ಪ್ರಯತ್ನ ಪಡ್ತಾಯಿದ್ರು. ನಾವು ಇವತ್ತಿಗೂ ಪ್ರಯತ್ನ ಪಡ್ತಾ ಇದ್ದೀವಿ. KSL ಸ್ವಾಮಿಯವರು ಮಲಯ ಮಾರುತ ಚಿತ್ರದ ಮುಹೂರ್ತಕ್ಕೆ Rajkumar ಅವರನ್ನು ಕರೆಸ್ತಾರೆ. ಹೀಗೆ ಚಿತ್ರರಂಗದಲ್ಲಿ ಎಲ್ಲರೂ ಒಂದು ಕುಟುಂಬದಂತೆ ಇರಬೇಕು ಅಂತ ಬಯಸಿದವರು KSL ಸ್ವಾಮಿಯವರು. ಹಿಂದೊಮ್ಮೆ ಒಂದು ಸಂಚಿಕೆಯಲ್ಲಿ ನಾನು ಪುಟ್ಟಣ್ಣನವರ ಶಿಷ್ಯ ರವಿ ಅಂತ ಎಲ್ಲೋ ಒಂದು ಉಲ್ಲೇಖ ಮಾಡಿದಾಗ ಒಬ್ಬರು ಸಂದೇಶವನ್ನು ಹಾಕಿದ್ರು, ಸರ್ ಪುಟ್ಟಣ್ಣನವರಿಗಿಂತ ಮೊದಲೇ ಅವರು ಸ್ವತಂತ್ರ ನಿರ್ದೇಶಕರಾದವರು, ಅವರು ಹೇಗೆ ಇವರು ಶಿಷ್ಯರಾಗ್ತಾರೆ ಅಂತ. ನೋಡಿ, ಇಲ್ಲಿ ಗುರು ಶಿಷ್ಯ ಸಂಬಂಧ ಅಂದರೆ ಅದಕ್ಕೆ ವಯಸ್ಸಿನ ಅಂತರ ಕೂಡ ಇರೋದಿಲ್ಲ, ಜೊತೆಗೆ ಯಾರು ಮೊದಲು ಕೆಲಸ ಮಾಡಿದ್ರು, ಯಾರು ಮೊದಲು ಸ್ವತಂತ್ರ ನಿರ್ದೇಶಕರಾದರು ಅನ್ನೋದು ಸಹ ಲೆಕ್ಕಕ್ಕೆ ಬರೋದಿಲ್ಲ. ಆ ಒಂದು ಅರ್ಥದಲ್ಲಿ ನಾನು ಹೇಳಿದ್ದು. ಯಾಕೆಂದರೆ ಗುರು ಶಿಷ್ಯ ಸಂಬಂಧ ಯಾರು ಮೊದಲು ಸ್ವತಂತ್ರ ನಿರ್ದೇಶಕರಾದರು ಅನ್ನೋದ್ರ ಮೇಲೂ ಅವಲಂಬಿಸಿಲ್ಲ, ಅಥವಾ ವಯಸ್ಸಿನ ಮೇಲೂ ಅವಲಂಬಿಸಿಲ್ಲ, ಅಥವಾ ಅವರ ಸಾಧನೆಗಳ ಮೇಲೂ ಅವಲಂಬಿತವಾಗಿರಲ್ಲ. ನೋಡಿ, ತಮಿಳು ಚಿತ್ರರಂಗದ ಹಿರಿಯ ನಿರ್ದೇಶಕರಾದ ಕೆ ಬಾಲಚಂದರ್ ಅವರು ಪುಟ್ಟಣ್ಣನವರಿಗಿಂತ ಹಿರಿಯರು. ಆದರೆ ಅವರು ಪುಟ್ಟಣ್ಣನವರು ನನ್ನ ಗುರು ಅಂತ ಕರೀತಾ ಇದ್ರು. ಪುಟ್ಟಣ್ಣನವರು ಯಾವುದೇ ಚಿತ್ರ ಬಿಡುಗಡೆಯಾದರೂ ಬೆಂಗಳೂರಿಗೆ ಕಾರ್ನಲ್ಲಿ ಬಂದು ಚಿತ್ರವನ್ನು ನೋಡ್ಕೊಂಡು ಹೋಗ್ತಾ ಇದ್ರು. ಅವರಿಂದ ನಾನು ತುಂಬ ಸನ್ನಿವೇಶಗಳನ್ನು ಹೇಗೆ ತೆರೆಯ ಮೇಲೆ ತರಬೇಕು ಅನ್ನೋದನ್ನು ಕಲಿತೆ ಅಂತ ಮುಕ್ತವಾಗಿ ಹೇಳ್ಕೊತಾ ಇದ್ರು. ಇದೇ ರೀತಿ ಕನ್ನಡದಲ್ಲಿ ಘಟಶ್ರಾದ್ದ ಚಿತ್ರದ ಮೂಲಕ ಸ್ವರ್ಣಕಮಲವನ್ನು ಗಳಿಸಿದಂಥ ನಿರ್ದೇಶಕರು ಗಿರೀಶ್ ಕಾಸರವಳ್ಳಿಯವರು. ಮುಂದೆ ಬಿ.ವಿ. ಕಾರಂತರ ಒಂದು ಆದೇಶದ ಮೇರೆಗೆ ನಾಗಾಭರಣ ಅವರು ನಿರ್ದೇಶಕರಾಗಿ ಕೆಲಸ ಮಾಡಿದಂಥ ಗ್ರಹಣ ಚಿತ್ರಕ್ಕೆ ಅಸೋಸಿಯೇಟ್ ಆಗಿ ಕೆಲಸ ಮಾಡ್ತಾರೆ. ಕಾಸರವಳ್ಳಿಯವರು ಸಿನಿಮಾ ಇನ್ಸ್ಟಿಟ್ಯೂಟ್ನಲ್ಲಿ ಸಿನಿಮಾ ಕಲಿತು ಬಂದವರು. ಆದರೆ ನಾಗಾಭರಣ ಅವರು ನಾಟಕ ರಂಗದಿಂದ ಬಂದು ಬಿ.ವಿ. ಕಾರಂತರ ಗರಡಿಯಲ್ಲಿ ಪಳಗಿದವರು. ಆ ಇಬ್ಬರು ಬಂದ ದಾರಿಗಳು ಬೇರೆ ಬೇರೆ ಆದರೂ ಹೋಗ್ತಾ ಇರೋ ದಾರಿ ಒಂದೇ ಆದ್ದರಿಂದ ಇಬ್ಬರು ಒಟ್ಟಿಗೆ ಕೆಲಸ ಮಾಡಲಿ ಅಂತ ಹೇಳಿದ್ದಾರೆ. ಅದನ್ನು ಅವರಿಬ್ಬರು ಒಪ್ಕೊಂಡು ಮಾಡಿದ್ದಾರೆ. ಈ ರೀತಿಯ ಉದಾಹರಣೆಗಳನ್ನು ನಾವು ಬೇಕಾದಷ್ಟು ನೋಡಬಹುದು. ನೋಡಿ, ತಾವೇ ಸ್ವತಃ ನಿರ್ಮಾಪಕ ನಿರ್ದೇಶಕರಾಗಿದ್ದರೂ ಕೂಡ ಶುಭಮಂಗಳ ಚಿತ್ರವನ್ನು ರವಿಯವರು ತಮ್ಮ ಪತ್ನಿಯ ಜೊತೆಯಲ್ಲಿ ನಿರ್ಮಾಣ ಮಾಡ್ತಾರೆ. ಅದಕ್ಕೆ ನಿರ್ದೇಶಕರಾಗಿ ಪುಟ್ಟಣ್ಣನವರನ್ನು ಆರಿಸ್ತಾರೆ. ಶ್ರೀನಾಥ್ ಅವರಿಗೆ ಹೊಸ ಹುಟ್ಟನ್ನು ಕೊಟ್ಟಂಥ ಒಂದು ಚಿತ್ರ ಅದು. ಮುಂದೆ ಕೂಡ ನೀವು ರವಿಯವರ ಎಷ್ಟೋ ಚಿತ್ರಗಳಲ್ಲಿ ಪುಟ್ಟಣ್ಣನವರ ಚಿತ್ರದ ಛಾಯೆಯನ್ನು ನೋಡಬಹುದು. ಇನ್ನು ಪುಟ್ಟಣ್ಣನವರು ಅನಾರೋಗ್ಯದಿಂದಾಗಿ ಅಕಾಲ ಮರಣಕ್ಕೆ ತುತ್ತಾದಾಗ ಅವರು ಆಗ ನಿರ್ದೇಶನ ಮಾಡ್ತಾ ಇದ್ದಂಥ ನಿರ್ಮಾಣ ಹಂತದಲ್ಲಿ ನಿಂತು ಹೋಗಿದ್ದಂಥ ಚಿತ್ರ ಮಸಣದ ಹೂವು. ಆ ಚಿತ್ರವನ್ನು ಕೈಗೆತ್ತಿಕೊಂಡು ತಮ್ಮ ಗುರುವಿನ ಚಿತ್ರವನ್ನು ಪೂರ್ತಿ ಮಾಡಬೇಕು ಅನ್ನುವ ಒಂದು ಬಯಕೆಯಿಂದ ರವಿ ಅವರು ಅದನ್ನು ಪೂರ್ತಿಗೊಳಿಸಿ ತೆರೆಗೆ ತರೋದಕ್ಕೆ ಸಹಾಯ ಮಾಡ್ತಾರೆ. ಆದರೆ ಅಲ್ಲಿ ಪುಟ್ಟಣ್ಣನವರ ಹೆಸರನ್ನೇ ಹಾಕ್ತಾರೆ. ಮುಂದೆ ಹಿಂದೊಮ್ಮೆ ಪುಟ್ಟಣ್ಣ ಕಣಗಾಲ್ ಅವರು ನಿರ್ದೇಶನ ಮಾಡಿ ಚಿತ್ರೀಕರಣ ಮಾಡಿ ಅರ್ಧದಲ್ಲಿ ನಿಂತು ಹೋಗಿದ್ದಂಥ ಒಂದು ಕಪ್ಪು ಬಿಳುಪು ಚಿತ್ರ ಸಾವಿರ ಮೆಟ್ಟಿಲು, ಆ ಚಿತ್ರವನ್ನು ಕೂಡ ಬಹಳ ವರ್ಷಗಳ ನಂತರ ಪೂರ್ಣಗೊಳಿಸಿ ಮತ್ತೆ ತೆರೆಗೆ ಬರೋದಕ್ಕೆ ಸಹಾಯ ಮಾಡ್ತಾರೆ. KSL ಸ್ವಾಮಿಯವರು ಒಬ್ಬ ಬರಹಗಾರರು, ಸಾಹಿತ್ಯಾಸಕ್ತರು, ನಟರು, ಚಿತ್ರ ನಿರ್ದೇಶಕರು, ನಿರ್ಮಾಪಕರು. ಹಾಗಾಗಿ ಅವರಿಗೆ ಚಿತ್ರರಂಗದ ಎಲ್ಲ ವಿಭಾಗಗಳಲ್ಲಿ ಅದ್ಭುತವಾದಂಥ ಒಂದು ಹಿಡಿತ ಇತ್ತು. ಅದರಿಂದಾಗಿ ಅವರು ಸುಂದರವಾದ ಚಿತ್ರಗಳನ್ನು ಕಟ್ಟಿಕೊಡೋದಕ್ಕೆ ಸಾಧ್ಯವಾಯಿತು. ನೋಡಿ, ಡಾಕ್ಟರ್ Rajkumar ಅವರಿಂದ ಹಿಡಿದು ಕುಮಾರತ್ರಯರನ್ನು ಅವರು ನಿರ್ದೇಶನ ಮಾಡಿದ್ದಾರೆ. ಅಷ್ಟೇ ಅಲ್ಲ, ಮುಂದೆ ಬಂದು Vishnuvardhan, ಶ್ರೀನಾಥ್ ಇವರ ಕಾಲ ಬಂದ ಮೇಲೆ ಅವರಿಂದ ಹಿಡಿದು ಪ್ರಕಾಶ್ ರೈ ಇವರಿಗೆ ಎಷ್ಟೋ ಜನ, ಅಂದರೆ ಒಂದು ತಲೆಮಾರಿನಿಂದ ಇನ್ನೊಂದು ತಲೆಮಾರಿನ ನಾಯಕ ನಟರನ್ನು ನಿರ್ದೇಶನ ಮಾಡಿದ್ದಾರೆ. ಎಲ್ಲರ ಜೊತೆಯಲ್ಲಿ ಸಮನ್ವಯವನ್ನು ಸಾಧಿಸಿಕೊಳ್ಳೋದರಲ್ಲಿ ಅವರು ಯಶಸ್ಸನ್ನು ಕಂಡಿದ್ದಾರೆ. ಇನ್ನು ಲಗ್ನಪತ್ರಿಕೆ ಚಿತ್ರದಲ್ಲಿ ಲಾರಲ್ ಅಂಡ್ ಹಾರ್ಡಿ ಅವರ ಜೋಡಿಯನ್ನು ನೆನಪಿಸುವಂಥ ಒಂದು ಜೋಡಿಯನ್ನು ಹುಟ್ಟು ಹಾಕ್ತಾರೆ. ನಮ್ಮ ಶರಪಂಜರ ಶಿವರಾಮ್ ಹಾಗೂ ಉದಯಶಂಕರ್ ಅವರನ್ನು ಇಟ್ಕೊಂಡು ಸೀನು ಸುಬ್ಬು ಎನ್ನುವ ಒಂದು ಜೋಡಿಯನ್ನು ಹುಟ್ಟು ಹಾಕಿ ಒಂದು ಹಾಡನ್ನು ಕೂಡ ಅಲ್ಲಿ ಹಾಕ್ತಾರೆ. ಅದೇ ಜೋಡಿಯನ್ನು ಮತ್ತೆ ಭಲೆ ಅದೃಷ್ಟವೋ ಅದೃಷ್ಟ ರವಿ ಅವರ ನಿರ್ದೇಶನದಲ್ಲಿ ಮೂಡಿಬಂದಂಥ ಒಂದು ಆರ್ವೋ ವರ್ಣದ ಚಿತ್ರ, ಅಲ್ಲಿ ಕೂಡ ಮತ್ತೊಂದು ಹಾಡಿನ ಮೂಲಕ ಆ ಪಾತ್ರಗಳನ್ನು ಮುಂದುವರಿಸ್ತಾರೆ. ಆದರೆ ಆ ಎರಡು ಪಾತ್ರಗಳನ್ನು ಮುಂದೆ ಕೂಡ ಬೇರೆ ಚಿತ್ರಗಳಲ್ಲಿ ಬಳಸಿಕೊಳ್ಳುವ ಅವಕಾಶವಿತ್ತು, ಅಥವಾ ಅದೇ ಜೋಡಿಯನ್ನು ಇಟ್ಕೊಂಡು ಸ್ವತಂತ್ರವಾಗಿ ಚಿತ್ರವನ್ನು ಕೂಡ ಮಾಡಬಹುದಾಗಿತ್ತು. ಅಂಥ ಪ್ರಯತ್ನ ಕನ್ನಡದ ಒಂದು ಬೆಳ್ಳಿ ತೆರೆಯಲ್ಲಿ ನಡೀಲಿಲ್ಲ. ನಡೆದಿದ್ದಿದ್ರೆ ಇನ್ನಷ್ಟು ಹಾಸ್ಯ ಚಿತ್ರಗಳು ತೆರೆಗೆ ಖಂಡಿತವಾಗಿಯೂ ಬರ್ತಾ ಇದ್ವು. KSL ಸ್ವಾಮಿಯವರ ಮತ್ತಷ್ಟು ಸಾಧನೆಗಳನ್ನು ಮುಂದಿನ ಸಂಚಿಕೆಯಲ್ಲಿ ಹೇಳ್ತೀನಿ. ನಮಸ್ಕಾರ.
ಭಾರತದಲ್ಲೇ ಅತ್ಯುತ್ತಮ ಐವಿಎಫ್ ಮತ್ತು ಫಲವತ್ತತೆ ಕೇಂದ್ರ. ಹಲವರ ಬಾಳಿನಲ್ಲಿ ಹೆಚ್ಚಿನ ಯಶಸ್ಸು ಮತ್ತು ಸಂತಸದ ಗುರಿ. ಪ್ರತಿ ದಂಪತಿಯು ಮಗು ಪಡೆಯುವ ಆನಂದಕ್ಕೆ ಅರ್ಹರು. 10,500ಕ್ಕೂ ಹೆಚ್ಚು ಸುಖಿ ಕುಟುಂಬಗಳು, 200 ಉಚಿತ ಶಿಬಿರಗಳು, ಕೈಗೆಟುಕುವ ದರದಲ್ಲಿ ಚಿಕಿತ್ಸೆ, ಶೂನ್ಯ ಬಡ್ಡಿ ದರದಲ್ಲಿ ಇಎಂಐ, ಮನೆಯಿಂದ ಐವಿಎಫ್.